ಆ ಪುಣ್ಯ ಪುರುಷರು ಯಾರು ತಿಳಿಸುವೆಯಾ?
ಓ ಖಳನೆ,
ಎನಲು ಪೇದಾಳು ಖಳನೆ ಜನನಿ ಜನಕರ ನಾರಿಯೇ. ಎನಲು ಬೇಡಳು ಖಳನೆ ಜನನಿ ಜನಕರ ನಾರಿಯೇ.
ಓ ಗೊತ್ತಿಲ್ಲ.
ಜನರು ಕರೆದುದು ನಾಮ ಬೆನಗೆ, ಜನುಮ ಭೂಮಿಗಳಿಲ್ಲ ನಾನಿರದ ಕಡೆಯಿಲ್ಲ, ಜನುಮ ಭೂಮಿಗಳಿಲ್ಲ ನಾನಿರದ ಕಡೆಯಿಲ್ಲ, ಧನುಜ ಹರೆಯನು ತೊಳಲಿಹೆನು ಎನಲು ಪೇಳ್ದಳು ಖಳನೆ ಜನನಿ ಜನಕರ ನರಿಯೇ. ಆ ಆ ಆ.
ಓ ಖಳನೆ,
ಓ,
ನೀನೇನು ಮೈ ಮೇಲೆ ಬೀಳುವುದಕ್ಕೆ ಬರುದು?
ಮತ್ತೆ ಹುಲಿಯನ್ನು ಕಂಡ ಚಿಗರೆಯಂತೆ ಓಡ್ತಾ ಇದ್ದ.
ಭಯವಾಯ್ತು ನನಗೆ.
ಭಯ?
ಹಾ,
ನಾನು ಅಷ್ಟು ಕ್ರೂರವಾಗಿ ಕಾಣ್ತೇನೆ? ಹಾ, ಓ, ನವ ಯೌವನದಿಂದ ತುಂಬಿದಂತಹ ಹೆಣ್ಣಿಗೆ ಗಂಡೊಬ್ಬ ಹತ್ತಿರ ಬಂದಾಗ ಭಯವಾಗುವುದು ಸ್ವಾಭಾವಿಕ.
ಅಲ್ಲ, ಹತ್ತಿರ ಬರುವಾಗ ಭಯ ಆದದ್ದು. ಹೌದಪ್ಪ. ಹಾ, ಅಲ್ವಾ, ಹೆಣ್ಣಲ್ವಾ ನಾನು, ನಾಚಿಕೆ ಕೂಡ ಆಗ್ತದೆ.
ಹಾ, ಹೌದು ಹೌದು,
ಸ್ವಲ್ಪ.
ಈಗ ನಾವು ಇದು ಬೇರೆ ನೋಡುದಿಲ್ಲ.
ಹ್ಮ್ ಹ್ಮ್. ನನ್ನ ಪರಿಚಯವನ್ನು ಕೇಳುತ್ತಾ ಇದ್ದೀನಿ, ಎಲ್ಲಿಂದ ಪ್ರಾರಂಭ ಮಾಡುವುದಂತ ಗೊತ್ತಾಗುತ್ತಾ ಇಲ್ಲ.
ಹೌದು, ನಿನ್ನಮ್ಮ ಹಾ
ಅಮ್ಮ, ಅಮ್ಮನನ್ನು ನೋಡ್ಲಿಲ್ಲ ನಾನು,
ನೋಡಿದಂದ್ರೆ ಎಳೆ ಪ್ರಾಯದಲ್ಲಿ ಹಾಗಾದ್ರೆ ಅಪ್ಪ ಇರ್ಬೇಕಲ್ಲ.
ಅವ್ರು ತೀರಿಕೊಂಡಿದ್ರು. ಅಪ್ಪ, ಅಪ್ಪನನ್ನು ನೋಡ್ಲಿಲ್ಲ,
ಹೌದು, ಅಂದ್ರೆ ನೀನು ತಾಯಿಯ ಹೊಟ್ಟೆಯೊಳಗೆ ಇರುತ್ತಾ ನಿನ್ನ ಅಪ್ಪ, ಮತ್ತೆ ನೀನು ಬೆಳೆದದ್ದು ನೀನು ಬೆಳೆದದ್ದು.
ಅಪ್ಪ ತೀರ್ಕೊಂಡ್ರು. ನಾನು ಹುಟ್ಟುವಾಗ ಅಮ್ಮ ತೀರ್ಕೊಂಡ್ರು. ಬೆಳೆದದ್ದ.